2 ತಿಂಗಳ ಹಿಂದೆ ಸೋನಿಯಾ ಮರ್ಡರ್ ಆಗಿತ್ತು. ಇವಾಗಂತೂ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸೋನಿಯಾ ಮರ್ಡರ್ ಕೇಸು ವೈರಲ್ ಆಗ್ತಾ ಇದೆ. ಆ ಸೋನಿಯಾ ಯಾರು, ಆಕೆನ ಮರ್ಡರ್ ಮಾಡಿರೋದು ಯಾರು ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೋನಿಯಾ 19 ವರ್ಷದ ಹುಡುಗಿ. ಇನ್ಸ್ಟಾಗ್ರಾಮಲ್ಲಿ ಸಣ್ಣ ಪುಟ್ಟ ರೀಲ್ಸ್ ಮಾಡ್ತಾ ಇದ್ಲು. 7000 ಸಮಥಿಂಗ್ ಏನೋ ಫಾಲೋವರ್ಸ್ ಕೂಡ ಇತ್ತು ಆಕೆಗೆ. ಈ ರೀತಿ ಆಕೆ ರೀಲ್ಸ್ ಮಾಡ್ತಾ ಮಾಡ್ತಾ ಆಕೆಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಬರುತ್ತೆ ಸಂಜು ಎಂಬ ಯುವಕನಿಂದ. ಆ ಯುವಕ ಡೈಲಿ ಮೆಸೇಜ್ ಮಾಡ್ತಾ ಮಾಡ್ತಾ ಮೆಸೇಜ್ ಅಂತೂ ಪ್ರೀತಿಗೆ ತಿರುಗುತ್ತೆ. ಇವ ನ್ಯೂ ಜನ್ರೇಷನ್ ಪ್ರೀತಿಯನ್ನ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಫಸ್ಟ್ ಡೇ ಹಾಯ್ ಟು ಬಾಯ್ ಇಂದ ಸ್ಟಾರ್ಟ್ ಆಗಿ ನೆಕ್ಸ್ಟ್ ಡೇ ಡೈರೆಕ್ಟ್ ಮೀಟ್ ಆಗುತ್ತೆ. So next week within a month ಅಲ್ಲೇ ಮದುವೆ ಆಗುವ ನಂತರ ಏನೆಲ್ಲ ನಡಿಬೇಕಾಗಿರುತ್ತೋ ಅದೆಲ್ಲ ಮದುವೆ ಮುಂಚೆನೆ ಮುಗಿದು ಹೋಗಿರುತ್ತೆ. ಇದೇ ರೀತಿಲಿ ಸೋನಿಯಾ ವಿಷಯ ಕೂಡ, ಸೋನಿಯಾ ಅಂಡ್ ಸಂಜು ಲವ್ ಸ್ಟೋರಿ ಕೂಡ ಹಾಗೆ. ಸೋನಿಯಾ ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಆಕೆ ಪ್ರೆಗ್ನೆಂಟ್ ಆಗಿರೋ ವಿಷಯ ಸಂಜು ಜೊತೆ ಹೇಳ್ತಾನೆ. ಸಂಜು ಮದುವೆ ಇಂಟ್ರೆಸ್ಟ್ ಇರೋದಿಲ್ಲ. ಒಂದು ವಿಷಯದಲ್ಲೇ ಸಂಜು ಮತ್ತು ಸೋನಿಯಾಗೆ ಸ್ವಲ್ಪ ಮಾತುಕತೆ ನಡೆಯುತ್ತೆ. ಆದರೆ ಬೆಳಗ್ಗೆ 5 ಗಂಟೆಗೆ ಸೋನಿಯಾ ಮನೆ ಬಿಟ್ಟು ಸಂಜು ಜೊತೆ ಹೋಗ್ತಾಳೆ. ಸಂಜು ಮತ್ತು ಆತನ ಗೆಳೆಯರು ಸೋನಿಯಾನ ಹರಿಯಾಣಕ್ಕೆ ಕರ್ಕೊಂಡೋಗಿ ಅಲ್ಲಿ ಆಕೆನ ರೇಪ್ ಮಾಡಿ ಮರ್ಡರ್ ಮಾಡ್ತಾರೆ. ತನ್ನ ತಂದೆ ತಾಯಿಗಿಂತ ಚೆನ್ನಾಗಿ ತನ್ನ ಗಂಡನೇ ನೋಡ್ತಾನೆ ಅಂತ ಭಾವಿಸಿ ಆಕೆ ಅವನನ್ನು ನಂಬಿಕೊಂಡು ಬಂದಾಗ ಪ್ರೀತಿಯಲ್ಲಿ ಮೋಸ ಮಾಡಿದ ಮೋಸಗಾರ. ಇವಾಗ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ಈ ಸುದ್ದಿ ಯಾಕೆ ವೈರಲ್ ಆಗ್ತಾ ಇದೆ ಅಂದ್ರೆ, ಸೋನಿಯಾ ಮರ್ಡರ್ ನಂತರ ಸಂಜುನ ಬಗ್ಗೆ ಜಾಸ್ತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆದ್ರೆ ಸಂಜು ಆತನ ಹೆಸರನ್ನು ಕೂಡ ನಿಜ ಹೇಳಿರ್ಲಿಲ್ಲ. ಆತನ ಹೆಸರು ಸಲೀಂ ಆಗಿತ್ತು. ಇಷ್ಟು ವರ್ಷ ನಮ್ಗೇನು ನೋವಾಗದೆ ನಮ್ಮ ಜೀವನದ ಕನಸನ್ನ ಕಂಡಿರುವಂತಹ ಹೆತ್ತ ತಂದೆ ತಾಯಿ ಕುಟುಂಬದವರನ್ನ ನಮಗೆ ನಂಬೋಕ್ಕಾಗಲ್ಲ. ನಿನ್ನೆ ನಿನ್ನೆ ಇವತ್ತು ಬಂದಿರುವಂಥ ಒಂದು ಹುಡುಗನನ್ನ ನಂಬ್ತೀವಿ. ಸೋನಿಯಾ ವಿಷಯದಲ್ಲೂ ಅಷ್ಟೇ, ಆತನ ಹೆಸರನ್ನು ಕೂಡ ಆಕೆಗೆ ನಿಜ ಹೇಳಿರಲಿಲ್ಲ. ಇನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಲವನ್ನು ನಂಬೋರಂತೂ ಈ ಸೋನಿಯಾಲೇ ಫಾರ್ ಎಕ್ಸಾಂಪಲ್. ಜಾಸ್ತಿ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಿಗೆ ಡೈಲಿ ಒಂದು 100 to 120 ಆದರೂ ಮೆಸೇಜ್ ಬರ್ತಾನೆ ಇರುತ್ತೆ. ಸೊ ಹಾಯ್ ಬಾಯ್ ಅಂತ. ಕೆಲವರಂತೂ ಮೋಟಿವೇಟ್ ಮಾಡಿದರೆ ಇನ್ನೊಂದು ಕೆಲವರು ಏನಾದರೂ ಒಂದು ಇಂಟೆನ್ಷನ್ ಇಟ್ಕೊಂಡೇ ಬರ್ತಾರೆ. ಯಾರು ಹೇಗಿರ್ತಾರೋ, ಎಂತಹ ಮೆಂಟಲಿಟಿಯ ವ್ಯಕ್ತಿಗಳಾಗಿರ್ತಾರೆ ಅಂತ ನಮ್ಗೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಯಾರಿಗಾದ್ರೂ ಮೆಸೇಜ್ಗೆ ರೀಪ್ಲೈ ಕೊಡುವಾಗಿರ್ಬೋದು, ಯಾರತ್ತಾದ್ರೂ ಮಾತಾಡುವಾಗ ಆಗಿರ್ಬೋದು. ಸೊ ಅಲರ್ಟ್ ಆಗಿರಿ. ಎಂತಹ ಸೈಕೋ ಜನರುಗಳು ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈಗಿನ ಜನ್ರೇಷನಲ್ಲಿ ಎಲ್ಲರೂ ಕೂಡ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ. ಫಾಲೋವರ್ಸ್ ಅಂತ 100% ಒಳ್ಳೆಯ ವ್ಯಕ್ತಿಗಳು ಅಂದರೆ, ಸೊ ಅದರಲ್ಲಿ ಒಂದು ಪರ್ಸನ್ನ ಕೈಗೆ ನಾವು ಬಲೆಗೆ ಬಿದ್ದೇ ಬೀಳ್ತೀವಿ. ಸೊ ಆ ಬಲೆಗೆ ಬಿದ್ದಂತಹ ವ್ಯಕ್ತಿಯಾಗಿರ್ತಾನೆ ಮೋಸ್ಟ್ ಇಂಟೆನ್ಷನ್ ಇಟ್ಕೊಂಡು ಬಂದಿರುವಂಥ ವ್ಯಕ್ತಿಯಾಗಿರ್ತಾನೆ. ದಿನನಿತ್ಯ ಡಿಸ್ಟರ್ಬೆನ್ಸ್ ಮಾಡೋದು, ಕಾಲ್ಸ್ ಮೇಲೆ ಕಾಲ್ಸ್ ಮಾಡೋದು, ಡಿಸ್ಟರ್ಬೆನ್ಸ್ ಮಾಡೋದು, ಮೆಸೇಜ್ ಮಾಡೋದು, ತುಂಬ ಕೇರ್ ಥರ ಮಾಡೋದು, ಕೇರ್ ಪ್ರೀತಿ ಥರ ಮಾಡೋದು, ಈ ರೀತಿಯ ನಾಟಕ ಆಡ್ತಾ ಇರ್ತಾರೆ. ಯಾವಾಗಾದರೂ ಈ ಒಂದು ಹುಡುಗಿಯರು ನಮ್ಮ ಬಲೆಗೆ ಬೀಳಬೇಕು ಅನ್ನೋ ಉದ್ದೇಶ ಅವರದಾಗಿರುತ್ತೆ. ಸೊ ದಯವಿಟ್ಟು ಯಾರಿಗಾದರೂ ಮೆಸೇಜ್ ಮಾಡುವಾಗ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಸೋಶಿಯಲ್ ಮೀಡಿಯಾದಲ್ಲಿ ಬರುವಂಥ ಪ್ರೀತಿನ ಯಾವತ್ತೂ ನಂಬೇಡಿ. ನಮ್ಮನ್ನು ಬೆಳೆಸುವಾಗ ನಮ್ಮ ತಂದೆ ತಾಯಿ ನಮಗೆ ಎಜುಕೇಷನ್ ಕೊಡ್ತಾರೆ, ನಮ್ಮನ್ನು ಬೆಳೆಸ್ತಾರೆ. ಅವರಿಗೆ ಗೊತ್ತೇ ಇದೆ ನಮಗೆ ಯಾವ ಹುಡುಗನನ್ನು ಮದುವೆ ಮಾಡಿ ಕೊಡಬೇಕು, ನಮ್ಮ ಒಂದು ಫ್ಯೂಚರನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು. ಅವರಿಗೆ ನಮಗಿಂತ ಜಾಸ್ತಿಯಾಗಿ ಜವಾಬ್ದಾರಿ ಇರುತ್ತೆ. ಪ್ರೀತಿ ಪ್ರೇಮದ ಹಿಂದೆ ಬಿದ್ದರೆ ಇಷ್ಟು ವರ್ಷ ನಾವು ಬೆಳೆಸಿರುವಂಥ ನಮ್ಮ ಹೆತ್ತವರನ್ನು ನಾವು ನಂಬೋದಿಲ್ಲ. ಬಟ್ ನಿನ್ನೆ ಮೊನ್ನೆ ಬಂದಿರುವಂತಹ ಹುಡುಗನನ್ನು ನಂಬ್ತೀವಿ. ಸೊ ನಿನ್ನೆ ಮೊನ್ನೆ ಬಂದಿರುವಂಥ ಹುಡುಗನಿಗೆ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಷ್ಟು ಪ್ರೀತಿ ಇರೋದಿಲ್ಲ. ಸೊ ಅವನಿಗೆ ಒಂದು ಇಂಟೆನ್ಷನ್ ಅಂತ ಇರುತ್ತೆ, ಅದು ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿಯರಿಗಂತೂ, ನಮ್ಮ ಹೆತ್ತವರಿಗೆ, ನಮ್ಮ ಹಿರಿಯರಿಗಂತೂ ನಮ್ಮ ಮೇಲೆ ಯಾವುದೇ ರೀತಿಯ ಇಂಟೆನ್ಷನ್ ಅನ್ನೋದು ಇರೋದಿಲ್ಲ ಅವರಿಗೆ. ಸೊ ಅವರಿಗೆ ಏನಿರುತ್ತೆ ಅಂದರೆ ನಮ್ಮ ಮೇಲೆ ಪ್ರೀತಿ, ನಮ್ಮ ಲೈಫಲ್ಲಿ ಏನಾದರೂ ಅವರು ಸೆಟ್ ಆಗಿ ನಮ್ಮ ಲೈಫಲ್ಲೇ ಅವರು ಒಳ್ಳೇದಾಗಿರಬೇಕು ಅಂತ ಆಸೆ ಪಡೋದು ನಮ್ಮ ಹೆತ್ತವರು ಮಾತ್ರ ಆಗಿರ್ತಾರೆ. ಬೇರೆ ರಿಯಲ್ ಲವ್ ವಿಷಯ ಹೇಳಬೇಕಾದ್ರೆ, ರಿಯಲ್ ಲವ್ ಹೇಗಿರುತ್ತೆ ಅಂದರೆ ಆಫ್ಟರ್ ಮ್ಯಾರೇಜ್ ನಂತರ ತನ್ನ ಗಂಡ ಹೆಂಡತಿಯನ್ನು ಹೇಗೆ ಪ್ರೀತಿಸ್ತಾನೆ, ಅದುವೇ ರಿಯಲ್ ಲವ್ ಆಗಿರುತ್ತೆ.